ಫಸ್ಟ್ ಹಾಫ್ ಸ್ವಲ್ಪ ಬೋರಿಂಗ್ ಅನಿಸ್ತು, ಸೆಕೆಂಡ್ ಹಾಫ್ ಮಾತ್ರ ಕಂಪ್ಲೀಟ್ಲಿ ಗೂಸ್ ಸಖತ್ತಾಗಿದೆ. ಆಕ್ಟಿಂಗ್ ಮಾತ್ರ ಕ್ರೇಜಿ ಆಗಿದೆ.
ಹೌದಾ? ಈಗ ಫಸ್ಟ್ ಕಾಂತಾರ ನೋಡಿದ್ರಿ, ಮೋಸ್ಟ್ ಎಕ್ಸ್ಪೆಕ್ಟೆಡ್ ಅನ್ಕೊಂಡಿದ್ವಿ ಇದು ಆಕ್ಚುಲಿ. ಅಂದ್ರೆ ಆ ಎಕ್ಸ್ಪೆಕ್ಟ್ ರೀಚ್ ಆಗಿದೆ ಅಂತ.
ಆಬ್ವಿಯಸ್ಲಿ ಸೆಕೆಂಡ್ ಹಾಫ್ ಅಂತ I really loved it, ಸಖತ್ತಾಗಿದೆ.
ಫಸ್ಟ್ ಶೋಗೆ ಬಂದಿದ್ದೀರಾ, ಫಸ್ಟ್ ರಿಲೀಸ್ ದಿನನೇ ಬಂದಿದ್ದೀರಾ. ಸೊ ಟೋಟಲ್ ಆಗಿ ಏನ್ ಹೇಳ್ತೀರಿ ಆಕ್ಚುಲಿ?
ಮಸ್ಟ್ ವಾಚ್, ಬಂದ್ ನೋಡಿ, ತುಂಬಾ ಚೆನ್ನಾಗಿದೆ.
ಮತ್ತೆ ಕಾಂತಾರ
ಸರ್, ಭಾಳ ತುಂಬ ಚೆನ್ನಾಗಿದೆ. ಧನ್ಯವಾದಗಳು ರಿಷಬ್ ಶೆಟ್ಟಿ ಅವರಿಗೆ. ದಸರಾ ಹಬ್ಬದ ಶುಭಾಶಯಗಳು. ಮತ್ತೆ ಕಾಂತಾರ ಮುಗಿದಿಲ್ಲ, ಮತ್ತೆ ದಂತಕತೆ ಮತ್ತೆ ಶುರು ಆಗುತ್ತೆ. ಭಾಳ ಖಂಡಿತ ಶುರು ಆಗುತ್ತೆ.
ಮತ್ತೆ ಚಾಪ್ಟರ್ 2 ಶುರು ಆಗುತ್ತೆ.
ಇದರಲ್ಲಿ ಭಾಳ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಕಲಾವಿದರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ದಯವಿಟ್ಟು ಎಲ್ಲರೂ ಸಿನಿಮಾನ ಮಿಸ್ ಮಾಡದೆ ನೋಡಿ, ಎಲ್ಲರಿಗೂ ಒಳ್ಳೇದಾಗಲಿ. ಹೊಂಬಾಳೆ ಸಿನಿಮಾ ಅವ್ರಿಗೆ ಈ ಥರ ಸಿನಿಮಾಗಳು ತುಂಬ ಕೊಡಿ, ಒಳ್ಳೇದಾಗಲಿ.
ಎಸ್ ಸರ್. ಮೇಡಮ್ ನೋಡೋಣ ಹೆಂಗಿದೆ ಮೇಡಮ್?
ತುಂಬಾ ಚೆನ್ನಾಗಿದೆ.
ತುಂಬ ಚೆನ್ನಾಗಿ. ಏನು ಇಷ್ಟ ಆಯ್ತು madam?
Full acting
Full. Okay, thank you. ಚೆನ್ನಾಗಿದೆ. ಹೇಗಿದೆ ಮೇಡಮ್?
ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಎಲ್ಲರೂ ಬಂದು ನೋಡ್ಬೇಕು. ಯಾರು ಇದ್ರಲ್ಲಿ ಮೂವಿಲಿ ಅವ್ರ ಆಕ್ಟಿಂಗ್ ತುಂಬಾ ಇಷ್ಟ ಆಯ್ತು.
ಏನು ಇಷ್ಟ ಆಯ್ತು ನಿಮಗೆ? ರಿಷಬ್ ಆ್ಯಕ್ಟಿಂಗ್ ತುಂಬ ಇಷ್ಟ ಆಯ್ತು. ಸರ್ ಹೇಗಿದೆ ಸರ್?
ಚೆನ್ನಾಗಿದೆ.
ಹೇಗಿದೆ ಫಸ್ಟ್ಗೂ ಇದು ಈಗ ಹೇಗಿದೆ ಆ ಕಾಂತಾರಾಗ ಚಾಪ್ಟರ್ 1?
First half good was, second half extraordinary.
ತುಂಬಾ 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 ಚೆನ್ನಾಗಿದೆ. ಫಸ್ಟ್ ಒನ್ಗಿಂತ ತುಂಬಾ ಚೆನ್ನಾಗಿದೆ.
Okay
Actually, we are really hats off to Rishab Shetty.
ಹಾಂ ಹಾಂ ಓಕೆ.
ಅದ್ಭುತವಾಗಿ ಮಾಡಿದ್ದಾರೆ. ಕನ್ನಡದಲ್ಲಿ ಇಷ್ಟು ಅದ್ಭುತವಾಗಿ ರಿಷಬ್ ಶೆಟ್ಟಿ ಅವರು ಮಾಡಿದ್ರಿಂದ it's our proudness.
ಹೌದಾ?
ತುಂಬಾ ಚೆನ್ನಾಗಿ.
ಅಂದರೆ ಕಾಂತಾರಾಗೆ ತುಂಬಾ ಎಕ್ಸ್ಪೆಕ್ಟ್ ಇತ್ತು ಆಕ್ಚುಲಿ. ಒಂದು ಒಳ್ಳೆ
ಎಕ್ಸ್ಪೆಕ್ಟೇಷನ್ ಕರೆಕ್ಟ್ ರೀಚ್ ಆಗಿ ಇನ್ನೂ ಜಾಸ್ತಿನೇ ಆಗಿದೆ.
ಹಾಂ.
ತುಂಬಾ ಚೆನ್ನಾಗಿದೆ. ಒಂದೆರಡು ಹಾಡು ಯಾವ್ದಾದ್ರು ಚೆನ್ನಾಗಿರೋ ಹಾಡು ಹಾಕಿ ಚೆನ್ನಾಗಿರುತ್ತೆ ಅಂತ. ಅದರ್ವೈಸ್ ಅಮೇಸಿಂಗ್.
ಬಟ್ ನೋಡ್ಬೋದು, ಮೋಸ ಅಂತೂ ಇಲ್ಲ.
ಅಮೇಸಿಂಗ್.
ಎಸ್, ಚಾಪ್ಟರ್ 2 ದಿನ ಶುರು ಆಗುತ್ತಾ?
ಹೌದು, ಇನ್ನೊಂದು ಅಧ್ಯಾಯ ಇದೆ ಅಂತ ತೋರಿಸಿದ್ದಾರೆ.
ಹೌದಾ? ಆ ಕ್ಲೂ ಕೊಟ್ರಾ?
ಇದೆ, ಲಾಸ್ಟ್ ಅಲ್ಲಿ ಕೊಟ್ಟಿದ್ದಾರೆ.
ಓಕೆ, ಎಲ್ಲಿಂದ ಬಂದಿದ್ದು?
ಮೈಸೂರು.
ಓಕೆ, ಏನು ಇಷ್ಟ ಆಯ್ತು ಆಕ್ಚುಲಿ?
ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ. ಸೆಕೆಂಡ್ ಹಾಫ್ ಅಂತೂ ಬೇರೆನೇ ಲೆವೆಲ್.
ಈಗ ತುಂಬಾ ಎಕ್ಸ್ಪೆಕ್ಟ್ ಮಾಡಿದ್ರು ಈ ಸಿನಿಮಾನ ಆಕ್ಚುಲಿ.
ಅದಕ್ಕೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಮ್ಮಿ ಇದೆ.
ಓಕೆ.
ಫಸ್ಟ್ಗಿಂತ ಕಮ್ಮಿ ಇದೆ.
ಕಮ್ಮಿ ಇದೆ. ಅಣ್ಣ, ಹೇಗಿದೆ ಅಣ್ಣ?
ಚೆನ್ನಾಗಿದೆ ಸರ್, ತುಂಬ.
ಏನು ಇಷ್ಟ ಆಯ್ತು ಹೇಳಿ?
ಎಲ್ಲ ಮೇಕಿಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ.
ತುಂಬ ಚೆನ್ನಾಗಿದೆ. ಫಸ್ಟ್ಗಿಂತ ಇದು ಚಾಪ್ಟರ್ 1
ತುಂಬ ಚೆನ್ನಾಗಿದೆ.
ಇದು wrightnews.